ಕಡೆ ಬಂದ್ಬಿಟ್ಟಿದೆ ಮಳೆ ನೀರೆಲ್ಲಾನು ಕಿಚನ್ ಕಟ್.
ಖಾರ ಆಗಿಲ್ಲ ಅಂತಂದ್ರೆ ಕಚ್ಚಿದೆ ಅಂತ ಅರ್ಥ. ಹಲೋ ಸ್ನೇಹಿತರೆ, welcome back to my channel. Good morning ಸ್ನೇಹಿತರೆ, ಇವತ್ತು ಬುಧವಾರ. ಬೆಳಗ್ಗೆನೆ ತುಂಬಾ ಜೋರು ಮಳೆ, ಸಿಕ್ಕಾಪಟ್ಟೆ ಗಾಳಿ ಮಳೆ ಬರ್ತಾ ಇದೆ ಬೆಳಗ್ಗೆನೆ. ನಾನು ಮನೆ ಕ್ಲೀನಿಂಗ್ ಎಲ್ಲ ಮುಗಿಸಿ ಸ್ನಾನ ಮುಗಿಸ್ಕೊಂಡು ಬಂದು ಪೂಜೆ ಮಾಡಿದ್ದೀನಿ. ಪೂಜೆ ಮಾಡ್ತಾ ಇದ್ದೆ, ಅಷ್ಟರಲ್ಲಿ ತುಂಬಾ ಜೋರು ಮಳೆ ಸ್ಟಾರ್ಟ್ ಆಯಿತು. ಪೂಜೆ ಕೂಡ ಮುಗೀತು. ಇವಾಗ ತಿಂಡಿಗೆ ಹೋಗ್ಬೇಕು. ತಿಂಡಿ ತಿಂದು ಹಾಗೆ ಸಿಗ್ತೀನಿ ಸ್ನೇಹಿತರೆ. ಇವತ್ತು ತಿಂಡಿ ದೋಸೆನೆ. ನಿನ್ನೆದೇ ಸ್ವಲ್ಪ ಹಿಟ್ಟಿತ್ತು ಫ್ರಿಜ್ಜಲ್ಲಿ ಎತ್ತಿಟ್ಟಿದ್ದೆ, ಹಾಗಾಗಿ ಅದೇ ದೋಸೆ ಮಾಡ್ಕೊಂಡು ತಿನ್ನೋದು. ಜೋರ್ ಮಳೆ, ನಿನ್ನೆ ಎಲ್ಲ ಮಳೆ ಇರಲಿಲ್ಲ ಬೆಳಿಗ್ಗೆ ಟೈಮ್. ಮಳೆ ಬಂದಾಗ ಬೆಚ್ಚಗೆ ಹೊದಿಕೆ ಹೊದ್ಕೊಂಡು ಒಂದ್ ಕಡೆ ಮಲ್ಕೊಂಡಿರ್ಬೇಕು. ನನಗೆ ಬೆಳಗ್ಗೆ ಎದ್ದೇಳ್ಬೇಕಾದ್ರೆ ಮಳೆ ಬಂದ್ರೆ ಇನ್ನೂ ಒಂದು 10 ನಿಮಿಷ ಮಲ್ಕೊಂಡಿರ್ಬೇಕು ಅನ್ನೋ ಥರನೇ ಅನಿಸ್ತಾ ಇರ್ತದೆ. ಬಿಸಿ ಬಿಸಿ ಟೀ ಮಾಡ್ಕೊಂಡು ಕುಡಿತೀನಿ ಸ್ನೇಹಿತರೆ, ಸಿಗ್ತೀನಿ ಆಮೇಲೆ.
ನಾನು ಒಂದ್ ಕಡೆ ಒಲೆ ಮೇಲೆ ಹಾಲು ಕಾಯೋದಕ್ಕಿಟ್ಟಿದ್ದೆ, ಇನ್ನ ಒಂದ್ ಕಡೆ ದೋಸೆ ಹಾಕ್ಬೇಕು ಅಂತ ದೋಸೆ ತವಾನ ತೊಳೆದಿಟ್ಟಿದ್ದೆ. ಫುಲ್ ನೀರೆಲ್ಲ ಈ ಕಡೆ ಬಂದ್ಬಿಟ್ಟಿದೆ, ಮಳೆ ನೀರೆಲ್ಲಾನು ಕಿಚನ್ ಕಟ್ಟೆ ಮೇಲೆಲ್ಲ ಬಂದ್ ಬಿದ್ದಿತ್ತು. ಆಮೇಲೆ ಒರ್ಸಿದ್ರೆ ಆಯ್ತು ಅಂತ ಸುಮ್ನೆ ಆದೆ ನಾನು. ಎಷ್ಟೇ ಒರ್ಸಿದ್ರುನು ಈ ಡೋರ್ ಓಪನ್ ಇಡ್ತೀನಿ ಅಲ್ವಾ ಕಿಚನ್ದು, ವಿಂಡೋ ಓಪನ್ ಇಟ್ಟಾಗ ಒಳಗಡೆ ಬರ್ತದೆ ತುಂಬಾ ಗಾಳಿ ಮಳೆ ಆದಾಗ. ಸಿಕ್ಕಾಪಟ್ಟೆ ಮಳೆ ಬರ್ತಾ ಇತ್ತು. ಅಂತೂ ಟೀ ಎಲ್ಲ ಕುಡ್ದಿದ್ದಾಯ್ತು. ಹಾಗೆ ಮತ್ತೆ ನಾನು ಮಧ್ಯಾಹ್ನದ ನಂತರ ಈ ವ್ಲಾಗ್ ಅನ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಬೆಳಿಗ್ಗೆಲ್ಲ ಮಳೆ ಆಗಿತ್ತು, ಮಧ್ಯಾಹ್ನ ಅಷ್ಟೊಂದು ಮಳೆ ಇರ್ಲಿಲ್ಲ. ನಾನು ಸ್ವಲ್ಪ ಕ್ಲೀನಿಂಗ್ ಮಾಡ್ಕೊಳ್ಳೋಣ ಅಂತ ಬಲೆ ಎಲ್ಲ ತೆಗಿತಾ ಇದ್ದೀನಿ ಅಷ್ಟೇನೆ. ಬಲೆ ಎಲ್ಲ ತೆಗ್ದ್ಬಿಟ್ಟು ಸೋಫಾ ಎಲ್ಲ ಸ್ವಲ್ಪ ಒರ್ಸೋಣ ಅಂತ. ತುಂಬಾ ದಿನ ಆಗಿತ್ತು ಬಲೆ ತೆಗಿದೇನೆ, ಹಾಗಾಗಿ ಸ್ವಲ್ಪ ಬಲೆ ಎಲ್ಲ ಹೊಡ್ಕೊಂಡೆ. ಫ್ಯಾನ್ ರೆಕ್ಕೆ ಮೇಲೆಲ್ಲ ಫುಲ್ ಧೂಳು ಕೂತಿತ್ತು, ಇದ್ರಲ್ಲೇ ಕ್ಲೀನ್ ಮಾಡ್ಕೊಂಡೆ ಈ ಬಲೆ ಕೋಲಲ್ಲೇನೆ. ಈ ಬಲೆ ಕೋಲು ARM ಅಲ್ಲಿ ತಗೊಂಡಿದ್ದೆ, ತುಂಬಾ ಚೆನ್ನಾಗ್ ಬಂತು. ಒಂದು 3 ವರ್ಷ ಆಯ್ತು ಅಂತ ಅನ್ಕೊಂಡಿದೀನಿ. ಬಲೆ ಎಲ್ಲ ತೆಗ್ದ ನಂತರ ಇಷ್ಟು ಕಸ ಸಿಕ್ತು, ಫುಲ್ ಬಲೆನೇ ಇತ್ತು. ಹಾಗೆ ಸೋಫಾ ಎಲ್ಲ ಜರ್ಗಿಸ್ಬಿಟ್ಟು ನಾನು ಕಸ ಹೊಡಿತಾ ಇದ್ದೀನಿ. ಸೋಫಾ ಕವರ್ ಎಲ್ಲ ನಿನ್ನೆನೆ ವಾಶ್ ಮಾಡಿದ್ದೆ, ಹಾಕಿರ್ಲಿಲ್ಲ ನಾನು. ಇವತ್ತು ಸೋಫಾ ಕವರ್ ಎಲ್ಲ ಹಾಕಿದ್ರೆ ಆಯ್ತು ಕ್ಲೀನ್ ಮಾಡ್ಕೊಂಡು ಅಂತ. ಹಾಗೆ ಕಸ ಎಲ್ಲ ಗುಡಿಸ್ಬಿಟ್ಟು ನಾನು ಹೊರಗಡೆ ಹಾಕ್ಬಿಟ್ಟು ಬಂದೆ. ಹಾಗೆ ಹೊರಗಡೆ ಮೆಟ್ಲೆಲ್ಲ ಸ್ವಲ್ಪ ಗುಡ್ಸ್ಕೊಂಡೆ, ಅಲ್ಲೆಲ್ಲ ಮರದ ಎಲೆ ಎಲ್ಲ ಬಿದ್ಕೊಂಡಿರ್ತದೆ. ಹಾಗೆ ಕೈಕಾಲ್ ಮುಖ ಎಲ್ಲ ತೊಳ್ಕೊಂಡ್ ಬಂದು ತಲೆ ಎಲ್ಲ ಬಾಚ್ಕೊಂಡು ನಾನು ಸೋಫಾಗೆ ಕವರ್ ಹಾಕ್ತಾ ಇದ್ದೀನಿ. ನಾನು ಇದನ್ನ ಮೀಶೋನಲ್ಲಿ ಖರೀದಿ ಮಾಡಿದ್ದೆ, ತುಂಬಾ ಚೆನ್ನಾಗ್ ಬಂತು. ಅವಾಗ ಅವಾಗ ವಾಶ್ ಮಾಡ್ತಾ ಇರ್ತೀನಿ. ತುಂಬಾ ಚೆನ್ನಾಗ್ ಬಂತು ಸ್ನೇಹಿತರೆ. ಕಡಿಮೆ ಕೊಟ್ಟಿರೋದು 350 ರುಪೀಸು ಅಷ್ಟೇ, 350 ಒಳಗಡೆ ಅಂತ ಅನ್ಕೊಂಡಿದೀನಿ, ನನ್ಗೆ ಮರ್ತೋಗಿದೆ.
ನನ್ನ ಮಗಳು ಬಂತು, ನನ್ನ ಮಗಳು ಬಂತು. ಎಷ್ಟೊತ್ತಾಗಿತ್ತು ನೋಡ್ದೆಯಾ? ನನ್ನ ಮಗಳಿಗೆ ಸ್ಕೂಲ್ಗೆ ಹೋಗಿತ್ತದು. ಜ್ವರ ಎಲ್ಲ ಕಡಿಮೆ ಆಯ್ತು ಮಗನೇ. ಮಗ ಜ್ವರ ಕಡಿಮೆ ಐತೆ. ಅದೇನು ಇವತ್ತು ಕ್ಯಾಮ್ರಾ ನೋಡ್ಕೊಂಡು ಆ ಥರ ಎಲ್ಲ ರಿಯಾಕ್ಷನ್ ಕೊಡ್ತಿದ್ದೆ ಮಗನೇ. ಹಾಂ, ಹಾಯ್ ಮಾಡಿ ಒಂದರು ಹಾಯ್ ಶಶಿ, ಅದೆಂತ ನೆಗಿನೆ? ಸೂಪರ್ ನನ್ನ ಮಗ. ಊಟ ಮಾಡಿದಿ ಇಲ್ಲ ಸ್ಕೂಲಿಂದ ಬಂದವನು? ಹ್ಮ್ ಹ್ಮ್ ಹ್ಮ್. ಇಬ್ರು ಸೇರಿ ಏನ್ ಮಾಡಿದ್ರು ಮಗ್ನೆ? ಸರ್ಕಸ್. ಅರೆ, ಸಣ್ಣ ಮಕ್ಕಳೆಲ್ಲ ಆ ಕೆಲಸ ಮಾಡ್ತಾರೆ ಕಂದ?
ಹೌದು.
ಹಾ, ಬಾಯಲ್ಲೆಲ್ಲ ಬೆರಳಾಕಂತ್ರೆ?
ಹೌದು. ಹೌದು, ನಂಗೆ ಗೊತ್ತದು.
ಹ್ಮ್.
ಸ್ವಲ್ಪ ಬಾಯಿ.
ಇವತ್ತು ಔಷಧಿ ಕುಡ್ದೆ ಜ್ವರದ್ದು?
ಹ್ಮ್.
ಹಾ, ನಿಜವಾಗ್ಲು?
ಗುಳ್ಗಿ ನುಂಗುತ್ತೆ.
ಗುಳಿಗೆ ನುಂಗಿದೆಯೇ?
ಒಂದಲ್ಲ, ಐಸ್ ಕ್ರೀಮ್, ಗುಳ್ಗಿ ಐಸ್ ಕ್ರೀಮ್.
ಹಾ. ಹಾ. ಹಾ,
ಅದು ಚಲೋ ಇತ್ತು ಒಂದು ಗುಳ್ಗಿ.
ಟೇಸ್ಟ್ ಇತ್ತೆ? ಇದು ನೀರ್ ಮಾಡ್ಕೊ ಕುಡಿಲಿಲ್ಲ, ಹಂಗೆ ಕುಡ್ದಿಯೇ?
ಹಾ, ಬಾಯ್ಲಿಟ್ಟೆ.
ಹಂಗೆ ನುಂಗಿದೆಯೇ? ಹಾ, ನಮ್ಮನೆ ಮುದ್ದೋದು.
ಇವತ್ತು ಸಂಜೆ ತುಂಬಾ ಹೊತ್ತು ಮೇಲ್ಗಡೆ ಇದ್ದ, ಹಾಗೆ ವಿಡಿಯೋನಲ್ಲಿ ಮಾತಾಡಿದ್ದ ಕೂಡ ಪಾಪು. ಹಾಗಾಗಿ ನಾನು ಆ ಕ್ಲಿಪ್ಪಿಂಗ್ ಅನ್ನ ಹಾಗೆ ಇಟ್ಟಿದ್ದೀನಿ. ತುಂಬಾ ದಿನಗಳಾಗಿತ್ತು ಈ ತರ ವಿಡಿಯೋನಲ್ಲಿ ಮಾತಾಡ್ದೇನೆ. ತುಂಬಾ ಹೊತ್ತು ಮಾತಾಡ್ತಾ ಇದ್ವಿ. ಹಾಗೆ ಹಾರ್ತಾ ಇದ್ದಾನೆ ಟಿಪಾಯಿ ಹತ್ಕೊಂಡು. ನಾನು ಹೇಳ್ತಾ ಇದ್ದೆ, ಮಗ್ನೆ ಜ್ವರ ಬಂದ್ ಎದ್ದಿದೀಯಾ, ಮತ್ತೆ ಹಾರ್ಬೇಡ, ಮೈಕೈ ನೋವು ಬರ್ತದೆ ಅಂತ. ಏನಾದ್ರೂ ಸ್ಟೋರಿ ಎಲ್ಲ ಹೇಳ್ತಾ ಇರ್ತಾನೆ ಸ್ಕೂಲಲ್ಲಿ, ಹಾಗಾಯ್ತು ಚಿಕ್ಕಮ್ಮ, ಹೀಗಾಯ್ತು ಚಿಕ್ಕಮ್ಮ ಅಂತ. ಕೇಳೋದಕ್ಕೆ ಏನೋ ಒಂಥರ ಖುಷಿ. ತುಂಬಾ ಮುದ್ ಮುದ್ದಾಗಿ ಸ್ಟೋರಿ ಎಲ್ಲ ಹೇಳ್ತಾ ಇರ್ತಾನೆ. ನನ್ಗೆ ತುಂಬಾ ಇಷ್ಟ, ನಾನ್ ಕೇಳ್ತಾ ಇರ್ತೀನಿ ಆವಾಗ ಆವಾಗ ಅವನ ಹತ್ರ, ಏನಾಯ್ತು ಮಗ್ನೆ ಸ್ಕೂಲಲ್ಲಿ, ಯಾರ್ಯಾರು ಬಂದಿದ್ರು ನಿನ್ ಫ್ರೆಂಡ್ಸು ಅಂತ ಈ ತರ. ಇವತ್ತು ಏನು ಕೂಡ ಸ್ನ್ಯಾಕ್ಸ್ ಇರ್ಲಿಲ್ಲ, ಹಾಗಾಗಿ ಏನು ತಿಂದಿಲ್ಲ ಮೇಲ್ಗಡೆ. ಹಾಗೆ ಕೆಳಗಡೆ ಹೋಗಿದ್ದಾನೆ ಅವ್ರ ಮಮ್ಮಿ ಮೊಬೈಲ್ ತಗೊಂಡ್ ಬರೋದಕ್ಕೆ. ನಾನ್ ಮೊಬೈಲ್ ಕೊಡೋದಿಲ್ಲ, ನೆಟ್ಟಿಲ್ಲ ಮಗ್ನೆ ಅಂತ ಹೇಳ್ತೀನಿ. ಹಾಗಾಗಿ ಅವ್ರ ಮಮ್ಮಿ ಮೊಬೈಲ್ ತಂದು ಸ್ವಲ್ಪ ಹೊತ್ತು ನೋಡ್ಕೊಂಡು ಕೆಳಗಡೆ ಹೋದ. ಆಮೇಲೆ
ಗುಡ್ ಮಾರ್ನಿಂಗ್ ಸ್ನೇಹಿತರೆ, ನೆಕ್ಸ್ಟ್ ಡೇ ಸಿಗ್ತಾ ಇದ್ದೀನಿ. ಇವತ್ತು ಗುರುವಾರ. ಬೆಳಿಗ್ಗೆ ಪೂಜೆ ಎಲ್ಲ ಮುಗಿಸಿದ್ದೀನಿ. ಪೂಜೆ ಮುಗಿಸ್ಬಿಟ್ಟು ತಿಂಡಿ ಎಲ್ಲ ತಿಂದಿದ್ದಾಯ್ತು. ಗುರುವಾರ ಅಂತಂದ್ರೆ ಏನೋ ಒಂಥರ ಸ್ವಲ್ಪ ಸ್ಪೆಷಲು. ಅವತ್ತಿನ ದಿನ ದೇವ್ರ ಮನೆಲ್ಲ ಫುಲ್ ಕ್ಲೀನ್ ಮಾಡಿಬಿಟ್ಟು ನಾನು ಪೂಜೆಗೆ ರೆಡಿ ಮಾಡ್ತೀನಿ. ಪೂಜೆಯ ಕ್ಲಿಪ್ಪಿಂಗ್ ಅನ್ನು ಕೂಡ ಹಾಕ್ತೀನಿ ಇಲ್ಲಿ. ತಿಂಡಿ ಎಲ್ಲ ಮುಗಿಸ್ಬಿಟ್ಟು ಹಾಗೆ ವ್ಲಾಗನ್ನು ಕಂಟಿನ್ಯೂ ಮಾಡೋಣ ಅಂತ ಬಂದೆ. ನಿನ್ನೆ ನಾನು ಏನು ಕೂಡ ಜಾಸ್ತಿ ವಿಡಿಯೋ ರೆಕಾರ್ಡ್ ಮಾಡಿರ್ಲಿಲ್ಲ. ಹಾಗಾಗಿ ಬಹಳಷ್ಟು ಜನ ನಿನ್ನೆಯ ವ್ಲಾಗ್ ಅನ್ನ ನೋಡಿ ನನ್ಗೆ ಹೇಳ್ತಾ ಇದ್ರು, ವಿದ್ಯಾ ಅವರೇ ಹಾಸ್ಪಿಟಲ್ಗೆ ತೋರಿಸಿ, ಒಮ್ಮೆ ಬ್ಲಡ್ ಟೆಸ್ಟ್ ಮಾಡಿಸಿ ಅಂತ. ಆರಾಮಾಗಿದ್ದೀನಿ ಅಲ್ವಾ ಅಂತ ಸುಮ್ಮನೆ ಆದೆ. ನಿನ್ನೆಲ್ಲ ಸಾರಿ ಮೊನ್ನೆ ಎಲ್ಲ ವಿಪರೀತ ಟೆನ್ಷನ್ ಆಗಿದ್ದಂತೂ ನಿಜ ಸ್ನೇಹಿತರೆ. ಏನ್ ಮಾಡೋದು, ಏನಂತ ಹೇಳಿ ಹಾಸ್ಪಿಟಲ್ಗೆ ಹೋಗೋದು ಅಂತೆಲ್ಲ ತೀರಾ ಟೆನ್ಷನ್ ಆಗ್ಬಿಟ್ಟಿತ್ತು. ಅಂದ್ರೆ ಮಧ್ಯಾಹ್ನ ಊಟ ಮುಗಿಸಿ ಮಲಗಿದ್ದೆ ಅಲ್ವಾ, ನಂತರ ಎಚ್ಚರ ಆಯ್ತು. ಆಮೇಲೆ ಅನ್ಸ್ತು, ಅಯ್ಯೋ ನನ್ಗೇನು ಆಗ್ಲಿಲ್ಲ, ನಾನು ಆರಾಮಾಗಿದ್ದೀನಿ ಅಂತ. ಈ ತರ ಫುಲ್ ಹೆದರಿಕೆ ಆಗಿತ್ತು. ತೊಂದ್ರೆ ಇಲ್ಲ, ಆರಾಮಾಗಿದ್ದೀನಿ ಅಂತ ಮತ್ತೆ ಬ್ಲಡ್ ಟೆಸ್ಟ್ ಏನು ಮಾಡಿಸಿಲ್ಲ. ಅಕ್ಕ ಹೇಳ್ತಾ ಇದ್ರು ಸೊಳ್ಳೆ ಕಚ್ಚಿ ಹಾಗಾಯ್ತೇನೋ ಅಂತ, ಅಥವಾ ಬೇರೆ ಯಾವ್ದಾದ್ರು ಹುಳ ಏನಾದ್ರೂ ಕಚ್ಚಿ ಆತರ ಆಗಿರ್ಬೋದು ಅಂತ ಆಮೇಲೆ ಅನ್ಕೊಂಡು ನಾನು ಸುಮ್ಮನೆ ಆದೆ ಸ್ನೇಹಿತರೆ. ಇನ್ನ ತುಂಬಾ ಜನ ಹೇಳ್ತಾ ಇದ್ರು ನಮ್ ಕಡೆ ಎಲ್ಲ ಹಾವು ಕಚ್ಚಿದ್ಯೋ ಇಲ್ವೋ ಅಂತ ಟೆಸ್ಟ್ ಮಾಡೋದಕ್ಕೆ ಮೆಣಸು ತಿನ್ನಿಸ್ತಾರೆ ಅಂತ, ಚಿಲ್ಲಿ ತಿನ್ನಿಸ್ತಾರೆ ಅಂತ ಹೇಳ್ತಾ ಇದ್ರು. ಅಂದ್ರೆ ಖಾರ ಆದ್ರೆ, ಖಾರ ಆಗಿಲ್ಲ ಅಂತಂದ್ರೆ ಕಚ್ಚಿದೆ ಅಂತ ಅರ್ಥ ಅಂತೆ, ಖಾರ ಆದ್ರೆ ಕಚ್ಚಿಲ್ಲ ಅಂತ ಅರ್ಥ ಅಂತ ಹೇಳ್ತಾ ಇದ್ರು. ನನ್ ನಿಜಕ್ಕೂ ಇದನ್ನ ಕೇಳಿದ್ದು ಮೊದಲನೇ ಬಾರಿಗೆ. ತುಂಬಾ ಜನ ಮೆಸೇಜ್ ಹಾಕಿದ್ರು ಈ ತರ, ನನ್ಗೆ ಈ ತರನೂ ಇರತ್ತಾ ಅಂತ ಆಮೇಲೆ ಗೊತ್ತಾಯ್ತು. ನಿಜಕ್ಕೂ ಈ ವಿಷಯ ಗೊತ್ತಿರ್ಲಿಲ್ಲ, ಈಗಾಗ್ಲೇ ನಾನು ಹೇಳಿದ್ದೀನಿ. ಸಣ್ಣದಾಗಿ ಮಳೆ ಬೇರೆ ಸ್ಟಾರ್ಟ್ ಆಯ್ತು. ನಾನು ಸ್ವಲ್ಪ ಹೊರಗಡೆ ಹೋಗ್ಬೇಕು, ಕೆಲ್ಸ ಇದೆ ನನ್ಗೆ, ನೋಡ್ಬೇಕು. ಹೋದ್ರೆ ಖಂಡಿತ ವಿಡಿಯೋ ಮಾಡ್ತೀನಿ. ಈ ವ್ಲಾಗ್ ಅನ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಚಿಕ್ಕ ವ್ಲಾಗ್ ಆದ್ರೂ ಸರಿ, ಇವತ್ತು ವ್ಲಾಗ್ ಹಾಕೋಣ ಅಂತ ಹೇಳ್ಬಿಟ್ಟು ಸ್ನೇಹಿತರೆ, ಇವತ್ತಿನ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ, ಚಾನಲ್ ಅನ್ನ ಹೊಸದಾಗಿ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾವ್ದಾದ್ರು ಟಾಪಿಕ್ ಮೇಲೆ ವ್ಲಾಗ್ ಅನ್ನ ನೋಡೋದಕ್ಕೆ ಇಷ್ಟ ಪಡ್ತಾ ಇದ್ರೆ ಖಂಡಿತ ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನು ಕೂಡ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದ.